ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಕಿಚ್ಚು ಹೊತ್ಕೊಂಡಿದೆ. ಇದರಿಂದಾಗಿ ಗರಂ ಆಗಿರುವಂತಹ ಡಿಸಿಎಂ ಡಿಕೆ ಹೇಳಿಕೆ ನೀಡ್ತಾ ಇರುವಂತಹ ಸಚಿವರು ಶಾಸಕರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಹೇಳಿಕೆ ನೀಡಿದ್ರೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ರಾಜಕಾರಣದ ಸುದ್ದಿಗೆ ಬರಬೇಡಿ ಅಂತ ಶ್ರೀಗಳಿಗೂ ಮನವಿ ಮಾಡಿದ್ದಾರೆ.
ನಮ್ಮ ಡಿ ಕೆ ಶಿವಕುಮಾರ್ ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ.
ಹೇಳ್ಕೊಂಡು ಮಾಡಿಸಿರೋದು.
ಇಲ್ಲ, ಇದು ನಮ್ಮ ವೈಯಕ್ತಿಕ, ಬೇರೆ ಯಾರೂ ಹೇಳಿಲ್ಲ.
ನಾನು ಎಲ್ಲರಿಗೂ ಕೈ ಮುಗಿತೀನಿ, ನಮ್ಮ ರಾಜಕಾರಣ ಸುದ್ದಿಗೆ ನೀವು ಬರಕ್ ಹೋಗ್ಬೇಡಿ.
ಹೆಚ್ಚುವರಿ ಡಿಸಿಎಂ ಚರ್ಚೆ, ಸಿಎಂ ಬದಲಾವಣೆ ಬಿರುಗಾಳಿ, KPCC ಅಧ್ಯಕ್ಷರ ಬದಲಾವಣೆ ಬೆಂಕಿ ರಾಜ್ಯ ಕಾಂಗ್ರೆಸ್ ಮನೆಯಲ್ಲಿ ಸಂಚಲನ ಸೃಷ್ಟಿಸಿದೆ. ಸಚಿವರು ಶಾಸಕರು ನೀಡ್ತಿರೋ ಹೇಳಿಕೆಗಳು ಕೋಲಾಹಲ ಎಬ್ಬಿಸಿವೆ. ಹೀಗಾಗಿ ಸಿಎಂ ಡಿಸಿಎಂ ಬಗ್ಗೆ ಮಾತನಾಡದಂತೆ ಡಿಸಿಎಂ ಡಿಕೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಹುದ್ದೆ ಬಗ್ಗೆ ಮಾತನಾಡಿದ್ರೆ ನೋಟಿಸ್, ಶಿಸ್ತು ಕ್ರಮದ ವಾರ್ನಿಂಗ್ ಕೊಟ್ಟ ಡಿಕೆ ಶಿವಕುಮಾರ್. ಡಿಸಿಎಂ ಸಿಎಂ ಹುದ್ದೆ ಬಗ್ಗೆ ಮಾತಾಡೋರಿಗೆ ವಾರ್ನ್ ಮಾಡಿರೋ ಡಿಕೆ ಶಿವಕುಮಾರ್, ಏನೇ ಇದ್ರೂ ಹೈಕಮಾಂಡ್ನಲ್ಲಿ ತೀರ್ಮಾನವಾಗುತ್ತೆ, ಶ್ರೀಗಳು ಅಭಿಮಾನದಿಂದ ಮಾತನಾಡಿರಬಹುದು, ಆದ್ರೆ ಯಾವ ಶಾಸಕರು ಸಚಿವರು ಮಾತನಾಡಬಾರದು ಎಂದಿದ್ದಾರೆ. ಒಂದ್ ವೇಳೆ ಮಾತನಾಡಿದ್ರೆ ನೋಟಿಸ್ ಕೊಡಬೇಕಾಗುತ್ತೆ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ನೋಡ್ರಿ, ಒಂದ್ ಹೇಳ್ತೀನಿ ಕೇಳಿ, ಯಾವ ಡಿ ಸಿ ಎಂ ಚರ್ಚೆನೂ ಇಲ್ಲ, ಯಾವ ಚೀಫ್ ಮಿನಿಸ್ಟರ್ ಪ್ರಶ್ನೆ ಇಲ್ಲ. ಸ್ವಾಮಿಗಳು ಅಭಿಮಾನದ ಮೇಲೆ ನನ್ನ ಬಗ್ಗೆ ಮಾತಾಡಿರ್ಬೋದು ಅಷ್ಟೇ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾವ ರೆಕಮೆಂಡೇಶನ್ನು ನನಗೆ ಅವಶ್ಯಕತೆ ಇಲ್ಲ. ನಾವು ಮಾಡಿರೋ ಕೆಲಸಕ್ಕೆ ನಮ್ಮ ಪಾರ್ಟಿ ಹೈಕಮಾಂಡು ತೀರ್ಮಾನ ಮಾಡ್ತದೆ. ನಾನು, ಖರ್ಗೆ ಸಾಹೇಬರು, ಸಿ ಚೀಫ್ ಮಿನಿಸ್ಟ್ರು ಸಿದ್ದರಾಮಯ್ಯ ಸಾಹೇಬರು, ನಾನು ಎಲ್ಲ ಕೂತ್ಕೊಂಡು ನಾವೇನೋ ನಮ್ಮದೇನೋ ನಾವು ಪಕ್ಷದ ಹಿತದೃಷ್ಟಿಯಿಂದ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಹೈಕಮಾಂಡಲ್ಲಿ. ಸೊ ಯಾರು ಯಾವ ಎಮ್ ಎಲ್ ಎನೂ ಮಾತಾಡೋದು ಅವಶ್ಯಕತೆ ಇಲ್ಲ, ಯಾವ ಮಂತ್ರಿನೂ ಮಾಡೋದು ಅವಶ್ಯಕತೆ, ಯಾವ ಸ್ವಾಮಿಗಳ ಅವಶ್ಯಕತೆ ಇಲ್ಲ. ಅವ್ರ ಆಶೀರ್ವಾದ ಇದ್ದರೆ ದೇವ್ರು ಒಳಗಡೆಯಿಂದನೇ ಅವ್ರು ಅರಸ್ಲಿ ಸಾಕು ನಮ್ಗೆ. ಅಷ್ಟು ಬಿಟ್ಟರೆ ದಯವಿಟ್ಟು ಇಲ್ಲಿಗೆ ಮುಗಿಬೇಕು. ನನಗೆ ಈ ಸಿ ಎಂ ವಿಚಾರ ಪಬ್ಲಿಕ್ಕಲ್ಲಿ, ಮಾಧ್ಯಮದಲ್ಲಿ ಡೆಪ್ಟಿ ಸಿ ಎಂ ವಿಚಾರ ಯಾವ ಮಂತ್ರಿ ಆಗಲಿ ಮಾಡೋಂಥ ಅವಶ್ಯಕತೆ ಇನ್ನು ನಾನು ಹೇಳ್ತೀರಲ್ಲ, ಎ I C C ಅವರಲ್ಲಿ ನಾನಾಗಲಿ ವಿಧಿ ಇಲ್ಲದೆ ನೋಟಿಸ್ ಕೊಡಬೇಕಾದಂಥ ಅನಿವಾರ್ಯತೆ ಯಾರು ನಮ್ಮ ಶಾಸಕರಾಗಲಿ ಯಾರೇ ಆಗಲಿ ಪ್ರಸ್ತಾವನೆ ಮಾಡಿದ್ರೆ ನಮ್ಮ ಪಾರ್ಟಿಯವರು, I am telling you, I am ನಾನು ಪಕ್ಷದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಬಾಯಿನ ಬೀಗ ಹಾಕೊಂಡಿದ್ರೆ ಪಕ್ಷಕ್ಕೆ ಒಳ್ಳೇದು ಮಾಡ್ದಂಗೆ ಆಗ್ತದೆ.
ಇನ್ನು ಮಾಜಿ ಸಂಸದ ಡಿಕೆ ಸುರೇಶ್ ಸಹ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಡಿಕೆ ಸಿಎಂ ಆಗ್ಬೇಕೆಂದು ಚಂದ್ರಶೇಖರ್ ಸ್ವಾಮೀಜಿಗಳ ಅಭಿಪ್ರಾಯ, ಆದ್ರೆ ಸಿಎಂ ಸ್ಥಾನ ಈಗ ಖಾಲಿ ಇಲ್ಲ ಎಂದಿದ್ದಾರೆ. ಇನ್ನು ಮೂವರಲ್ಲ, ಒಂಬತ್ತರಿಂದ ಹತ್ತು ಮಂದಿ ಡಿಸಿಎಂ ಸ್ಥಾನಕ್ಕೆ ಅರ್ಹರಿದ್ದಾರೆ ಅಂತ ತಿಳಿಸಿದ್ದಾರೆ. KPCC ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಮಾತನಾಡಿರೋ ಡಿಕೆ ಸುರೇಶ್ ಸಚಿವ ರಾಜಣ್ಣಗೆ ಟಾಂಗ್ ಕೊಟ್ಟಿದ್ದಾರೆ.
ಅಭಿಪ್ರಾಯವನ್ನು, ಸಮಾಜದ ಅಭಿಪ್ರಾಯವನ್ನು ಅವರು ತಿಳಿಸಿದ್ದಾರೆ.
ಸೊ ತೀರ್ಮಾನ ಮಾಡಬೇಕಾದಂಥದ್ದು ಪಕ್ಷದ ಹೈಕಮಾಂಡ್. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಸ್ಥಾನ ಖಾಲಿ ಇಲ್ಲ. ಸೊ ಖಾಲಿ ಆದಂಥ ಸಂದರ್ಭದಲ್ಲಿ ಚರ್ಚೆಗೆ ಬರ್ತೀವಲ್ಲ.
ಮೂರು ಮೂರು ಜನ ಡಿ ಸಿ ಎಮ್ಗಳನ್ನ ಮಾಡಿ ಅಂತ ಕೂಡ ಒತ್ತಾಯ ಮಾಡುವಂಥದ್ದು ಸರ್.
ಮೂರು ಜನ ಅಲ್ಲ, ಸುಮಾರು ಒಂಬತ್ತು ಹತ್ತು ಜನದ ಹೆಸರಿಗೆ ಆಲ್ರೆಡಿ ಹೇಳಿದ್ದೀನಿ. ಅವರೆಲ್ಲರೂ ಅರ್ಹರಿದ್ದಾರೆ, ಅವರೆಲ್ಲರನ್ನೂ ಮಾಡಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ. ಯಾವ ಹುದ್ದೆ ಕೂಡ ಶಾಶ್ವತ ಅಲ್ಲ, ಯಾವ ನಾಯಕರು ಶಾಶ್ವತ ಅಲ್ಲ. ಹೇಳಿಕೆ ಕೊಡ್ತಕ್ಕಂಥವರು ಕೂಡ ಅವರವರ ಬೆನ್ನನ್ನು ಹಿಂದೆ ತಿರುಗಿ ನೋಡ್ಕೋಬೇಕಾಗ್ತದೆ.
ಡಿಸಿಎಂ ಡಿಕೆ ಸಿಎಂ ಆದ್ರೆ ಒಳ್ಳೆಯದು ಎಂದ ಚಂದ್ರಶೇಖರ ಶ್ರೀ. ಇನ್ನಿವತ್ತು ಟಿವಿ ನೈನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿರೋ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ Chandrashekhara Shri, D C M D K Shivakumar C M ಆದ್ರೆ ಒಳ್ಳೆಯದು ಎಂದಿದ್ದಾರೆ.
ನೂರ ಮೂವತ್ತೈದು ಸೀಟ್ ಬರಬೇಕಾದ್ರೆ ಅವರ ಶ್ರಮ ಬಹಳಷ್ಟು ಇದೆ, ಎಲ್ಲರದು ಇದೆ, ಇವ್ರದ್ದು ಜಾಸ್ತಿ ಶ್ರಮ ಇದೆ. ಇವರಿಗೆ ಬಹಳ ದಿವಸದಿಂದ ಡಿ ಸಿ ಎಮ್ ಆಗಬೇಕು ಆಗಬೇಕು ಅಂತಕ್ಕಂಥ ಮನೋ ಇಚ್ಛೆ ಇದೆ. ನಮಗೂ ಕೂಡ ಡಿ ಕೆ ಶಿವಕುಮಾರು ಮುಖ್ಯಮಂತ್ರಿ ಆದರೆ ತುಂಬ ಒಳ್ಳೆಯದು, ಬಹಳಷ್ಟು ದಿವಸದಿಂದ ಇವರು ಆಗಬೇಕು ಅಂತಿದ್ದಾರೆ. ಸಿದ್ದರಾಮಯ್ಯನವರು ಐದು ವರ್ಷ ಸಿ ಎಮ್ ಆಗಿ ಊಟ ಮಾಡಿ ಇನ್ನೂ ಒಂದು ವರ್ಷ ಅವರು ಊಟ ಮಾಡಿರೋದ್ರಿಂದ ಅವ್ರ ದಯೆ ತೋರಿಸಿ ಇವರಿಗೆ ಸಿ ಎಮ್ ಆಗೋದಕ್ಕೆ ಅವಕಾಶ ಮಾಡಿಕೊಡಲಿ ಅನ್ನೋ ದೃಷ್ಟಿಯಿಂದ ನಾವು ಅಲ್ಲಿ ಹೇಳಿದ್ದು ನಿಜ.
ಇನ್ನು ಶ್ರೀಗಳಿಗೆ ಯಾರೋ ಹೇಳಿಕೊಟ್ಟು ಮಾತನಾಡಿಸಿದ್ದಾರೆ ಅಂತ ಲಿಫ್ಟ್ನಲ್ಲಿ ಹೋಗುವಾಗ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಶ್ರೀಗಳು, ನನ್ನ ಮೇಲೆ ಯಾರೂ ಒತ್ತಡ ಹಾಕಿಲ್ಲ, ಡಿಸಿಎಂ ಡಿಕೆ ಸಿಎಂ ಆಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಂತ ಸ್ಪಷ್ಟಪಡಿಸಿದ್ದಾರೆ.
ಇಲ್ಲ, ಇದು ನಮ್ಮ ವೈಯಕ್ತಿಕ, ಬೇರೆ ಯಾರೂ ಹೇಳಿಲ್ಲ, ಈ ರಾಜಕೀಯದವರು ಹೇಳಿಲ್ಲ, ಮತ್ತು ವೈಯಕ್ತಿಕವಾಗಿ ಬೇರೆ ಮನುಷ್ಯರು ಕೂಡ ಹೇಳಿಲ್ಲ. ನಮ್ಮ ಮನಸ್ಸಲ್ಲಿ ಇದು ಇತ್ತು. ಈಗ ಎರಡು ಮೂರು ವರ್ಷದಿಂದನೂ ನಮ್ಮ ಮನಸ್ಸಿನಲ್ಲಿತ್ತು. ಬ್ಯಾಂಕ್ವೆಟ್ ಹಾಲಲ್ಲೂ ಕೂಡ ನಾವು ಹೇಳಿದ್ದುಂಟು. ಅದೇ ಥರ ಈ ವರ್ಷವೂ ಕೂಡ ಇಲ್ಲಿ ಸಭೆಯಲ್ಲಿ ಹೇಳುದು.
ಇನ್ನು ಸ್ವಾಮೀಜಿಗಳ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿರೋ ಡಿಸಿಎಂ ಡಿಕೆ, ಎಲ್ಲ ಸ್ವಾಮೀಜಿಗಳಿಗೂ ನಾನು ಕೈ ಮುಗೀತೀನಿ, ನಮ್ಮ ರಾಜಕಾರಣದ ಸುದ್ದಿಗೆ ಬರಬೇಡಿ ಅಂತ ಮನವಿ ಮಾಡಿದ್ದಾರೆ.
ರೀ, ಯಾವ ಸ್ವಾಮಿನೂ ಮಾತಾಡಿಲ್ಲ, ಇವತ್ತೇ ಮಾತಾಡಿದ್ದಷ್ಟೇ. ಯಾರು ನಾನು ಎಲ್ಲರಿಗೂ ಕೈ ಮುಗಿತೀನಿ, ನಮ್ಮ ರಾಜಕಾರಣ ಸುದ್ದಿಗೆ ನೀವು ಬರಕ್ ಹೋಗ್ಬೇಡಿ.
ಡಿಸಿಎಂ ಡಿಕೆ ಬದಲಾವಣೆ ಬಗ್ಗೆ ಚರ್ಚೆ ಇಲ್ಲ ಅಂತ ಹೇಳ್ತಿದ್ರು. ಶ್ರೀಗಳ ಹೇಳಿಕೆ, ಶಾಸಕರು ಸಚಿವರ ಸ್ಟೇಟ್ಮೆಂಟ್ಗಳು ರಾಜಕೀಯ ಚರ್ಚೆ ಹುಟ್ಟುಹಾಕಿದೆ. Bureau report, T V nine.